ಎಸ್, ನಮ್ಮ ಜೊತೆಗೆ ವಜ್ರದೇಹಿ ಮಠದ ರಾಜಶೇಖರಾನಂದ ಸ್ವಾಮೀಜಿ ಅವರು ಕನೆಕ್ಟ್ ಆಗಿದ್ದಾರೆ.
ಹೆಣ್ಣು ಸಿಗ್ಲಿಲ್ಲ ಅಂತ ಆಲೋಚನೆ ಮಾಡ್ತಾ
ಸ್ವಾಮೀಜಿ ನಮಸ್ತೆ.
ನಮಸ್ತೆ ನಮಸ್ತೆ ನಮಸ್ತೆ.
Chakravarthy sulibele ಅವರು ullala ದಲ್ಲಿ ಕೊಟ್ಟಿರುವಂತಹ ಹೇಳಿಕೆ ಪ್ರಚೋದನಕಾರಿ ಹೇಳಿಕೆ, ಇದೊಂದು ಕೋಮು ಸಂಘರ್ಷ ಅನ್ನುವಂಥ ರೀತಿಯಲ್ಲಿ ಕಾಂಗ್ರೆಸ್ ಮುಖಂಡರು ಒಂದು ದೂರನ್ನು ದಾಖಲಿಸಿದ್ದಾರೆ.
ಹೌದು,
ಇದರ ಪರವಾಗಿ FIR ಕೂಡ chakravarthy sulibele ವಿರುದ್ಧ ದಾಖಲಾಗಿದೆ. ಸರ್, ಏನು ಹೇಳ್ತೀರಾ ಇದ್ರ ಬಗ್ಗೆ?
ಹೌದು, ಆಗಿದೆ. ಇದು ಒಂದು ದುರದೃಷ್ಟ ಅಂತ ನಮ್ಗನ್ನಿಸ್ತದೆ.
ಹ್ಮ್
ಯಾಕೆ ಅಂತಂದ್ರೆ ಬೇರೆಯವರು ಮಾಡಿದ್ರೆ ಅದು ಯಾವುದೇ ರೀತಿಯ ಕೋಮು ಪ್ರಚೋದನೆ ಅಲ್ಲ, ಅಥವಾ ಅದು ಯಾವುದು ಕೂಡ ಹೇರಿಕೆ ಅಲ್ಲ. ಅವರೆಲ್ಲ ಮಾತಾಡಿದ್ರೆ ಅದೆಲ್ಲ ಅವರಿಗೆ ಬೇಕಾದ ಹಾಗೆ ಅದನ್ನ ಬಿ ರಿಪೋರ್ಟ್ ಹಾಕ್ತಾರೆ.
ಹ್ಮ್
ಆದ್ರೆ Chakravarthy sulibeleಯವರು ಸಮಾಜದ ಮೇಲೆ ಆಗುತ್ತಿರುವಂತಹ ಅನ್ಯಾಯದ ಬಗ್ಗೆ ಮಾತಾಡಿದ್ದಾರೆ, ಅವರ ಭಾವನೆಯನ್ನು ವ್ಯಕ್ತಪಡಿಸಿದ್ದಾರೆ. ಅಂತಂದ್ರೆ ಹಿಂದೂ ಹೆಣ್ಣು ಮಗುವನ್ನ ಒಬ್ಬ ಬ್ಯಾರಿ ಪ್ರೀತಿಯ ನಾಟಕ ಮಾಡಿ ಅವಳನ್ನ ಯಾವುದೋ ಸಂಘಟನೆಗೆ ಸೇರಿಸಿ ಅವಳನ್ನ ಭಯೋತ್ಪಾದನೆಗೆ ಪ್ರೇರೇಪಿಸುವಂತ 10 ಹಲವಾರು ಪ್ರಕರಣಗಳು ನಮ್ಮ ಜಿಲ್ಲೆ ಒಳಗೆ ನಡೆದಿದೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಒಂದೇ ನಿಮ್ಗೆ ಉದಾಹರಣೆ ಕೊಡಬೇಕು, ಆಯಿಷಾ ಬಾನು ಪ್ರಕರಣ.
ಹೌದು.
ಇಂತಹ ಪ್ರಕರಣಗಳಲ್ಲಿ ಯಾರು ಮಾತಾಡುವುದಿಲ್ಲ.
ಹ್ಮ್
ಇಂತಹ 10 ಹಲವಾರು ಪ್ರಕರಣಗಳು ನಮ್ಮ ಕಣ್ಣ ಮುಂದೆ ಇದೆ, ಅದರ ಬಗ್ಗೆ ಯಾರು ಮಾತಾಡೋದಿಲ್ಲ.
ಹೌದು.
Chakravarthy sulibeleಯವರು ಭಾವನೆಯನ್ನ ವ್ಯಕ್ತಪಡಿಸಿದ್ದಾರೆ, ಹಿಂದೂ ಸಮಾಜವನ್ನ ಜಾಗೃತಿ ಮಾಡಿದ್ದಾರೆ.
ಹ್ಮ್
ಅವರು ಜಾಗೃತಿ ಮಾಡಿರುವುದರಲ್ಲಿ ತಪ್ಪೇನಿದೆ? ಇವರು ಯಾವ ತಪ್ಪನ್ನ ಕಾಂಗ್ರೆಸ್ನವರು ಹುಡುಕಿದ್ರು ಅಂದ್ರೆ ಕಾಂಗ್ರೆಸ್ನವರಿಗೆ ಅವರನ್ನ ಅರಗಿಸಿಕೊಳ್ಳಿಕ್ಕಾಗ್ತಾ ಇಲ್ಲ.
ಹೌದು.
ಆ ಕಾರಣಕ್ಕೆ ಇವರು ಸರ್ಕಾರವನ್ನ ಉಪಯೋಗ ಮಾಡಿ, ಜಿಲ್ಲಾಡಳಿತವನ್ನ ಉಪಯೋಗ ಮಾಡಿ ಕೇಸು ಹಾಕ್ತಾ ಇರ್ತಾರೆ. ಬಿಡಿ, ಅವರಿಗೆ ಕಾನೂನಿದೆ, ನ್ಯಾಯಾಲಯ ಇದೆ, ಅದು ನ್ಯಾಯಾಲಯ ಮುಂದೆ ಏನು ಅದರ ಬಗ್ಗೆ ತೀರ್ಪು ಕೊಡ್ತಾರೆ, ಅದರ ಮೇಲೆ ಅದರ ವ್ಯವಸ್ಥೆ ನಿಂತಿದೆ.
ಹ್ಮ್
ಅದಕ್ಕೆ ಇವರೇನು ಜೀವ ಬಿಡಬೇಕು ಅಂತಿಲ್ಲ. ಆದ್ರೆ ನಾವು ಕಾಂಗ್ರೆಸ್ನವರನ್ನ ಪ್ರಶ್ನೆ ಮಾಡ್ತಾ ಇರೋದು, ನೀವು ಒಂದು ಕಣ್ಣಿಗೆ ಸುಣ್ಣ ಒಂದು ಕಣ್ಣಿಗೆ ಬೆಣ್ಣೆ ಅಂತ ಮಾಡ್ಲಿಕ್ಕೆ ಹೋಗ್ಬೇಡಿ.
ಹ್ಮ್ ಹ್ಮ್
ನೀವಿವತ್ತು ಓಲೈಕೆ ಮಾಡ್ತಾ ಇರುವಂತಹ ಪರಿಸ್ಥಿತಿಯಲ್ಲೇ ರಾಜ್ಯ ಇವತ್ತು ಅಧೋಗತಿಗೆ ಬಂದಿರೋದು.
ಹ್ಮ್
ಹಾಗಿರುವುದ್ರಿಂದ ಸೂಲಿಬೆಲೆಯವರ ಮೇಲೆ ಕೇಸ್ ಹಾಕಿದ ಕೂಡಲೇ ಸೂಲಿಬೆಲೆಯವರು ಏನು ಕರ್ನಾಟಕ ಬಿಟ್ಟು ಹೋಗುದಿಲ್ಲ, ಅದ್ರ ಬಗ್ಗೆ ಯಾವ ಭಯನೂ ಬೇಡ.
ಹ್ಮ್ ಹ್ಮ್
ಆದ್ರೆ ಕಾಂಗ್ರೆಸ್ಸಿನ ಯಾವನೋ ಒಬ್ಬ ಕಾರ್ಯಕರ್ತ ಹೋಗಿ ಕೇಸ್ ಹಾಕಿದ್ದಾನೆ ಅಂತಂದ್ರೆ ಸರ್ಕಾರ ಯಾವ ಮಟ್ಟಕ್ಕೆ ಇಳಿದಿದೆ ಎನ್ನುವುದರ ಬಗ್ಗೆ ಜನರಿಗೆ ಅರಿವಾಗ್ತದೆ. ಇದನ್ನು ಜನರು ನೋಡ್ತಾ ಇದ್ದಾರೆ,
ಹ್ಮ್ ಹ್ಮ್ ಹೌದು ಹೌದು ಹೌದು.
ಜನರು ಗಮನಿಸ್ತಾರೆ ಇದನ್ನ.
ಜನರು ಗಮನಿಸ್ತಾ ಇದ್ದಾರೆ ಅಂತ ನೀವು ಹೇಳ್ತಾ ಇದ್ದೀರಿ.
ಹೌದು ಹೌದು. ಯಾಕೆ ಅಂತಂದ್ರೆ ನೋಡಿ, ಈಗ Chakravarthy sulibeleಯವರು ಹೇಳಿರೋದು ಎಲ್ಲಿ? ಅದು ಕೊರಗಜ್ಜನ ಕ್ಷೇತ್ರದಲ್ಲಿ. ಕೊರಗಜ್ಜನ ಕ್ಷೇತ್ರದಲ್ಲಿ ಅವರಿಗೆ ಮಾತಾಡುವ ಹಕ್ಕಿಲ್ಲ ಅಂದ್ರೆ ಗಮನಿಸುವ ಕೆಲಸ ಯಾರು ಕೊಟ್ಟಿದ್ದು? ಈಗ ಹೇಳಿದ್ದೇನು ಅವರು, ನೀವು ಹಿಂದೂಗಳು ಕೂಡ ಮುಸ್ಲಿಂ ಹೆಣ್ಣು ಮಕ್ಕಳನ್ನು ಪ್ರೀತಿಸಿ ಮದುವೆಯಾಗಿ ಅಂತ ಹೇಳಿರೋದು. ಇವರು ಸರ್ಕಾರದ ಕಡತದಲ್ಲಿ ಬೇರೆಯವರನ್ನ ವಿವಾಹ ಮಾಡಿ ಅಂತ ಅದಕ್ಕೆ ಪ್ರೋತ್ಸಾಹ ಕೊಟ್ಟವರು ಸರ್ಕಾರ.
ಹಿಂದೂ ಸಮಾಜವನ್ನ ಒಡೆಯುವ ಕೆಲಸ ಸರ್ಕಾರನೇ ಮಾಡ್ತಾ ಇದೆ. ಹಾಗಿದ್ರೆ ಅದು ಪ್ರೇರಣೆ, ಇದು ವಿರೋಧ ಅಂತಂದ್ರೆ ಇದಕ್ಕೆ ಅರ್ಥ ಏನು? ಅವರು ನಮ್ಮ ಹೆಣ್ಣು ಮಕ್ಕಳನ್ನ ಪ್ರೀತಿಯ ನಾಟಕ ಮಾಡಿ ಬಲೆಗೆ ಹಾಕ್ತಾ ಇದ್ದಾರೆ ಎನ್ನುವುದರ ಬಗ್ಗೆ ಜಾಗೃತಿ ಮಾಡಿದ್ದಾರೆ ಅಂತ ಇವ್ರು ಯಾಕೆ ತಿಳ್ಕೊಳ್ಬಾರ್ದು? ನೋಡಿ, ನೀವು ಆಯಿಷಾ ಪ್ರಕರಣ, ಅವಳನ್ನ ಎಲ್ಲಿಗೆಲ್ಲ ತಕೊಂಡು ಹೋಗಿ ಭಯೋತ್ಪಾದನೆಗೆ ಸೇರಿಸಿ, ಇವತ್ತು ಕೇರಳದ ಪರಿಸ್ಥಿತಿ ನೋಡಿ, ಎಷ್ಟೋ ಕ್ರಿಶ್ಚಿಯನ್ ಹೆಣ್ಣು ಮಕ್ಕಳಿಲ್ಲ, ಅವರನ್ನೆಲ್ಲ ಕೊಂಡೋಗಿ ISISಗೆ ಸೇರಿಸಿದ್ದಾರೆ ಅಂತ ಒಂದು ವರದಿ ಇದೆ.
ಹೌದು.
ಹಾಗಾಗಿ ಇದ್ರ ಬಗ್ಗೆ ಸರ್ಕಾರ ಏನ್ ಮಾತಾಡ್ತದೆ? ಹಾಗಿದ್ರೆ ಯಾರು ಕೂಡ ಜಾಗೃತಿಗೆ ಮಾತಾಡುವ ಹಾಗೆ ಇಲ್ವಾ? ಪ್ರತಿಯೊಬ್ಬನ ಮೇಲೂ ಕೇಸು ಜಡಿತಾನೆ ಹೋಗೋದಾ? ಅಂದ್ರೆ ಇದು ನಿಮ್ಮ ಅನಾಗರಿಕತೆಯನ್ನು ತೋರಿಸ್ತದೆ, ಸರ್ಕಾರದ ಅನಾಗರಿಕತೆ ಇದು. ಇದಕ್ಕೆ ಅರ್ಥ ಇಲ್ಲ. ಮೊನ್ನೆ ನೋಡಿ ಇದರ ಬಗ್ಗೆ ಮಾತಾಡುವಾಗ ಸನ್ಮಾನ್ಯ ವಿಪಕ್ಷ, ಸನ್ಮಾನ್ಯ ಸದನದ ನಾಯಕರಾಗಿರುವ, ಸದನವನ್ನ ನಡೆಸುವ ವಿಧಾನಸಭಾ ಅಧ್ಯಕ್ಷರು ಮಾತಾಡ್ತಾರೆ. ಎಲ್ಲಿವರೆಗೆ ಅಂದ್ರೆ ಅವರ ಮೇಲೆ ಕೇಸ್ ಹಾಕಬೇಕು ಅಂದ್ರೆ ಏನು ಅದರ ಅರ್ಥ ಏನು? ನೀವು ಸಮಾಜವನ್ನ ಸರಿಯಾಗಿ ಒಂದು ವ್ಯವಸ್ಥೆಗೆ ತಕೊಂಡು ಹೋಗಬೇಕಾದ ಜವಾಬ್ದಾರಿ ಯಾರ್ದು ಇಲ್ವಾ? ಸಚಿವ ಶಾಸಕರದ್ದು ಯಾರ್ದು ಇಲ್ವಾ? ಹಾಗಾಗಿ ಇದಕ್ಕೆ ಅರ್ಥ ಇಲ್ಲ ಅಂತ ಕೇಸ್ ಹಾಕ್ತಾ ಕುಳಿತುಕೊಳ್ಳುವುದಕ್ಕೆ ಅರ್ಥ ಇಲ್ಲ. ಮತ್ತೆ Chakravarthy sulibele ಅವರನ್ನ ನಾವು ಕಟ್ಟಿ ಹಾಕ್ತೇವೆ ಅನ್ನುವ ಇವರ ಮನಸ್ಥಿತಿ ಏನಾದ್ರೂ ಇದ್ರೆ ಅದನ್ನು ಅವರಲ್ಲೇ ಇಟ್ಟುಕೊಳ್ಳಿ. ಅದು ಖಂಡಿತವಾಗಿ ಹೇಳ್ತೇವೆ, ಅವರು ಹಿಂದೂ ಸಮಾಜವನ್ನ ಜಾಗೃತಿ ಮಾಡುವ ಒಬ್ಬ ಜಾಗತಿಕ ನಾಯಕ ಅವರು. ಅವರು ಕೇವಲ ಕರ್ನಾಟಕಕ್ಕೆ ಸೀಮಿತವಾಗಿಲ್ಲ ಅವರು. ಹಾಗಾಗಿ ಅವರನ್ನ ಕಟ್ಟಿ ಹಾಕುವ ಕೆಲಸವನ್ನ ಕೈ ಬಿಡಿ. ಅವರು ಜಾಗೃತಿ ಮಾಡ್ತಾ ಇರ್ತಾರೆ. ನಿಮ್ಗೆ ಎಲ್ಲಿ ಇಲ್ಲಿ ನಿಮ್ಗೆ ಏನಾದ್ರು ನೋವಾಯ್ತಾ ಆ ವಿಷಯದಿಂದ? ನೇರವಾಗಿ ಕೇಳಿ ಅವರಲ್ಲಿ, ಯಾಕೆ ನೀವು ಹಾಗೆ ಹೇಳಿದ್ರಿಂದ ಕೇಳಿ. ಇಂತಹ ಘಟನೆಗಳು ಸಾವಿರಾರು ಆಗ್ತದೆ. ಅದರ ಮೇಲೆ ನೀವು ಕೇಸ್ ಹಾಕ್ತಾ ಕುಳಿತುಕೊಂಡ್ರೆ ಜೈಲೆಲ್ಲ ತುಂಬಿ ಹೋಗ್ಬಹುದು ನಾಳೆ. ಅದಕ್ಕೆ ಅರ್ಥ ಇಲ್ಲ. ಹಾಗಾಗಿ ಸರ್ಕಾರ ಮಾಡುವ ಕೆಲಸವನ್ನ ಸರ್ಕಾರ ಮಾಡಬೇಕು. ಇದು ಪ್ರತಿಯೊಬ್ಬನು ಬರೋದು ಅಲ್ಲಿ ಇದು ಅವರ ಹೆಸರನ್ನ ಎತ್ತಿ ಒಂಥರ ಅವಹೇಳನ ಮಾಡಿ ಮಾತಾಡೋದು, ಇದನ್ನು ಯಾರು ಒಪ್ತಾರೆ? ಸಮಾಜ ನೋಡ್ತದೆ, ನಾಗರಿಕರು ನೋಡ್ತಾ ಇದ್ದಾರೆ. ಹಾಗಿರುವುದರಿಂದ ಇವತ್ತು ಅವರ ಪಕ್ಷದ ಯಾವನೊಬ್ಬ ಕಾರ್ಯಕರ್ತ ಕೊಂಡೋಗಿ ದೂರು ಕೊಟ್ಟಿದ್ದಾನೆ, FIR ದಾಖಲಾಗ್ತದೆ. ಕೆಲವು ಸನ್ನಿವೇಶಗಳಲ್ಲಿ ದೂರು ಕೊಟ್ಟರು FIR ದಾಖಲಾಗೋದಿಲ್ಲ. ಅದಕ್ಕೇನು ಹೇಳೋಣ? ಇದಕ್ಕೆ ಯಾರ ಒತ್ತಡ?
ಹೌದು.
ಇಂತಹ ಸಾವಿರಾರು ಪ್ರಕರಣಗಳು ನಡೆಯುತ್ತದೆ. ಇಂತಹ ಸಾವಿರಾರು ಪ್ರಕರಣ, ಇದನ್ನೆಲ್ಲ ಸರ್ಕಾರ ನೋಡಿಕೊಂಡು ಕೂರೋದ ಅಥವಾ ಅಭಿವೃದ್ಧಿಯ ಕಡೆಗೆ ಗಮನ ಕೊಡೋದ? ಸರ್ಕಾರದ ಜವಾಬ್ದಾರಿ ಏನು? ಅಭಿವೃದ್ಧಿ. ಕೇಸ್ ಮಾಡೋದು ಸರ್ಕಾರದ ಕೆಲಸ ಅಲ್ಲ.
ಹೌದು ಸರ್. ಈಗ ಮತ್ತೊಂದು ವಿಚಾರ ನಾನು ಕೇಳಬೇಕು ಅನ್ಕೊಂಡು, ಈಗ Chakravarthy sulibele ವಿರುದ್ಧ FIR ಕೂಡ ದಾಖಲಾಗಿದೆ. ಯಾವುದೇ ಒಂದು ಬಿಜೆಪಿ ಮುಖಂಡರು ಇದರ ಬಗ್ಗೆ ಮಾತಾಡ್ತಾ ಇಲ್ಲ, ಅವರ ಬೆಂಬಲವಾಗಿ ನಿಲ್ತಾ ಇಲ್ಲ ಅನ್ನುವಂಥದ್ದು ಕೂಡ ಇಲ್ಲಿ ಗೊತ್ತಾಗ್ತಾ ಇದೆ ಅಲ್ವಾ?
ಈಗ ಪ್ರಶ್ನೆ ಇರುವಂತದ್ದೇನು ಅಂತಂದ್ರೆ, ಅವರು ಬಿಜೆಪಿಯ ನಾಯಕ ಅಲ್ಲ. ಈಗ ಅವರಿಂದ ಬಿಜೆಪಿಗೆ ಲಾಭ ಬಿಟ್ಟರೆ ಬಿಜೆಪಿಯಿಂದ ಅವರಿಗೇನು ಲಾಭ ಆಗಿಲ್ಲ ಚಕ್ರವರ್ತಿ ಅವರಿಗೆ.
ಹ್ಮ್ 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 ಹ್ಮ್
ಅದು ಬಿಜೆಪಿ ಗಮನಿಸಬೇಕು. ಚಕ್ರವರ್ತಿಯವರನ್ನ ನಡೆಸಿಕೊಳ್ಳುವ ರೀತಿ ಮತ್ತೆ ಚಕ್ರವರ್ತಿಯವರನ್ನ ಬಳಸಿಕೊಳ್ಳುವ ರೀತಿಯನ್ನ ಬಿಜೆಪಿ ಪಕ್ಷ ಅರ್ಥ ಮಾಡಿಕೊಳ್ಬೇಕೇ ಹೊರತು ಅವರು ಬಿಜೆಪಿ ಏನು ದಂಬಾಲ್ ಬೀಳುವುದಿಲ್ಲ. ನನಗೆ ಸ್ಥಾನ ಕೊಡಿ ಅಥವಾ ನನ್ನನ್ನ ಎತ್ತರದಲ್ಲಿ ಇಡೀ, ನನ್ನ ಬಗ್ಗೆ ಹೀಗಾಗಿದೆ, ಅವರು ಎಲ್ಲೂ ತೋಡಿಕೊಳ್ಳೋದಿಲ್ಲ.
ಹ್ಮ್ ಹ್ಮ್
ನೋಡಿ, ಇಷ್ಟು ಹತ್ತಿರವಾಗಿ ನಾವಿದ್ದೇವೆ, ನಮ್ಮಲ್ಲೇ ಅವರು ತೋಡಿಕೊಳ್ಳೋದಿಲ್ಲ ಅಂದ್ರೆ ಅವ್ರು ಎಲ್ಲವನ್ನ ಬಿಟ್ಟವರು, ಸಮಾಜಕ್ಕೋಸ್ಕರ ಧರ್ಮಕ್ಕೋಸ್ಕರ ಎಲ್ಲವನ್ನ ತ್ಯಾಗ ಮಾಡಿದ್ದಾರೆ ಚಕ್ರವರ್ತಿ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಎಲ್ಲಿವರೆಗೆ ಅಂದ್ರೆ ಅವರ ಸೂಲಿ ಬೆಲೆ ಅಂತ ಅವರ ಏನು ಊರಿನ ಹೆಸರು ಇದೆಯಲ್ಲ, ಆ ಹೆಸರಿನ ಬಗ್ಗೆ ಅವಹೇಳನ ಮಾಡ್ತಾರೆ. ಮಾಜಿ ಸಚಿವರು, ಮಾಜಿ ಶಾಸಕರು, ಶಾಸಕರಾದಿಯಾಗಿ ಅವರ ಹೆಸರಿನ ಬಗ್ಗೆ ಅವಹೇಳನ ಮಾಡ್ತಾರೆ. ಇದು ಏನು ಒಳ್ಳೆತನವಾ? ಇದು ಒಳ್ಳೆತನ ಅಲ್ಲ, ಅದು ಅವರ ದರಿದ್ರತೆಯನ್ನು ಸೂಚಿಸ್ತದೆ ಅದು.
ಹ್ಮ್ ಹ್ಮ್
ಹಾಗಾಗಿ ಒಬ್ಬ ನಾಯಕನನ್ನ ನಿಮ್ಗೆ ಎದುರಿಸಬೇಕಾದ್ರೆ ಸಿದ್ಧಾಂತದಲ್ಲೇ ಎದುರಿಸಬೇಕು, ಈ ರೀತಿ ಅಲ್ಲ.
ಹ್ಮ್ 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 ಹ್ಮ್
ಈ ರೀತಿ ಕಪಟ ನಾಟಕ ಮಾಡಿ ಅವರನ್ನ ನಾವು ಜೈಲಿಗೆ ತಳ್ತೇವೆ ಅಥವಾ ಅವರನ್ನ ನಾವು ಕೂಡಿ ಹಾಕ್ತೇವೆ, ಅದೆಲ್ಲ ಈ ವರಸೆಗಳನ್ನೆಲ್ಲ ಬಿಟ್ಟು ಬಿಡಬೇಕು.
ಹ್ಮ್ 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 ಹ್ಮ್
ಹಾಗಿದ್ರೆ ನೋಡಿ, ಮೋದಿ ಅವರನ್ನ, ಈ ದೇಶದ ಘನವೇತ್ತ ಪ್ರಧಾನಮಂತ್ರಿಗಳನ್ನ ಮೌತ್ ಕಾ ಸಾಗರ್ ಅಂತ ಹೇಳಿದ್ರು. ಆ ಕೇಸ್ ದಾಖಲಾಯ್ತಾ? ಅವರ ಮೇಲೆ ಏನು ಜುಲ್ಮಾನೆ ಆಯ್ತಾ? ಅಥವಾ ಅವರನ್ನ ಏನಾದ್ರು ಜೈಲಿಗೆ ಹಾಕಿದ್ರ? ಇಲ್ವಲ್ಲ.
ಹ್ಮ್ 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 ಹೌದು.
ಅದನ್ನ ಮೋದಿ ಅವರು ಕ್ಷಮಿಸಿದ್ರು.
ಹ್ಮ್
ಹಾಗಿದ್ರೆ ಇಂತಹ ಪ್ರಕರಣಗಳು ಸಾವಿರಾರು ನಡೆಯುತ್ತದೆ. ದಿವಸಕ್ಕೆ ನೀವು ತಗೊಂಡ್ರೆ ಸಾವಿರಾರು ಕೇಸುಗಳಾಗ್ತದೆ.
ಹ್ಮ್ ಹ್ಮ್
ಹಾಗಾಗಿ ಅದು ಮುಖ್ಯವಲ್ಲ. ಅವರವರ ಮನಸ್ಸಿನ ನೋವನ್ನ, ಭಾವನೆಯನ್ನ ವ್ಯಕ್ತಪಡಿಸಿದ್ದಾರೆ.
ಹ್ಮ್ ಹ್ಮ್ ಹೌದು.
ಅದ್ರ ಬಗ್ಗೆ ನೀವು ಚರ್ಚೆ ಮಾಡಿ. ಆ ಭಾವನೆ ಯಾಕೆ ಅವರು ವ್ಯಕ್ತಪಡಿಸಿದ್ರು ನೋಡಿ. ನಮ್ಮ ಇತ್ತೀಚೆಗೆ ಪೆರಡೂರಿನಲ್ಲಾದ ಪ್ರಕರಣ, ಒಂದು ಮಗುವನ್ನು ಎತ್ತಾಕೊಂಡು ಹೋದ ಒಬ್ಬ ಗುಜಿರಿ ಮಾರುವವ, ಅದ್ರ ಬಗ್ಗೆ ಮಾತಾಡಬಾರ್ದಾ?
ಹ್ಮ್ ಹ್ಮ್ ಹೌದು
ಅದ್ರ ಬಗ್ಗೆ ನಾವು ಹೇಳಬಾರ್ದ? ನಮ್ಮ ಸಮಾಜವನ್ನ ನಾವು ಜಾಗೃತಿ ಮಾಡಬಾರ್ದಾ?
ಹೌದು.
ಇವತ್ತು ಭಯೋತ್ಪಾದನೆಯ ಸಾವಿರಾರು ಪ್ರಕರಣಗಳು ಇಂಥದ್ರಲ್ಲೇ ಇದೆ. ಹಾಗಾಗಿ ನಾವು ಎಚ್ಚರಿಕೆ ಕೊಡದಿದ್ರೆ, ನಾವು ನಮ್ಮ ಸಮಾಜವನ್ನು ಎಚ್ಚರಿಸದಿದ್ರೆ ಮತ್ತೆ ನಮ್ಮ ಧರ್ಮ ಏನು, ನಮ್ಮ ಕಾರ್ಯ ಏನು?
ಹ್ಮ್ ಹ್ಮ್
ನಾಳೆ ಇಂಥದ್ದನ್ನೆಲ್ಲ ನಮ್ಮನ್ನ ಪುಂಗಿ ಊದಿಸಿ ಹಾವನ್ನಾಡಿಸಿದ ಹಾಗೆ ಮಾಡಬಹುದು ಇವರು. ಆದ್ರೆ ಅದಕ್ಕೆ ಯಾವುದಕ್ಕೂ ಸಮಾಜ ಬಗ್ಗುವುದಿಲ್ಲ.
ಹ್ಮ್ ಹ್ಮ್
ನಾವು ನೇರ ಹೇಳುವುದು, ಯಾವುದೇ ವಿಷಯಕ್ಕೆ ಸೂಲಿಬೆಲೆಯವರು ತಲೆ ಕೆಡಿಸಿಕೊಳ್ಳುವುದಿಲ್ಲ. ಇದು ಒಂದು, ಇದನ್ನ ವಿಪಕ್ಷವಾಗಿರ್ತಕ್ಕಂಥ ಬಿಜೆಪಿನೂ ಅರ್ಥ ಮಾಡಿಕೊಳ್ಬೇಕು.
ಹೌದು.
ಯಾಕೆ ಅವರ ಮೇಲೆ ಕೇಸ್ ಆಗಿದೆ, ಆ ಕೇಸ್ ಯಾವ ಉದ್ದೇಶಕ್ಕೆ ಮಾಡಿದ್ದಾರೆ, ಅದರಲ್ಲಿರುವಂತಹ ಅಜೆಂಡಾ ಏನು, ಇದ್ರ ಬಗ್ಗೆ ವಿಪಕ್ಷ ಗಮನಿಸಬೇಕು, ಬಿಜೆಪಿ ಗಮನಿಸಬೇಕು. ಅವರಿಂದ ಬಿಜೆಪಿಗೆ ಲಾಭ ಬಿಟ್ಟರೆ ಬಿಜೆಪಿಯಿಂದ ಅವರಿಗೆ ಲಾಭ ಆಗ್ಲಿಲ್ಲ.
ಹೌದು.
ಅವರೇನು 10 ಮಾಳಿಗೆ ಮಹಡಿ ಕಟ್ಟಲಿಲ್ಲ ಎಲ್ಲೂ ಕೂಡ. ಇವತ್ತಿಗೂ ಸಮಾಜದ ಜಾಗೃತಿಗಾಗಿ ಕಾಲಿಗೆ ಚಕ್ರ ಕಟ್ಟಿಕೊಂಡು ತಿರುಗಾಡ್ತಾ ಇದ್ದಾರೆ.
ಹ್ಮ್ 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 ಓಕೆ ಓಕೆ
ಇದನ್ನ ಬಿಜೆಪಿ ಗಮನಿಸಬೇಕು ಅಂತ ನಾವು ಈ ಮೂಲಕವಾಗಿ ಅಪೇಕ್ಷೆ ಮಾಡ್ತೇವೆ ಬಿಜೆಪಿಯನ್ನ.
ಓಕೆ ಓಕೆ ಧನ್ಯವಾದಗಳು ಸ್ವಾಮೀಜಿ, ಇಷ್ಟೊತ್ತು ನಮ್ಮ ಜೊತೆಗೆ ಮಾತಾಡಿದ್ದಕ್ಕೆ.
ಆಯ್ತು.
Thank you.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ uplus TV. ಇದು ಹೊಸತನದ ಸಂಕಲನ.
ನೀವು ಮನೆ ಅಥವಾ ಕಟ್ಟಡ ನಿರ್ಮಿಸುತ್ತಿದ್ದೀರಾ? ಹಾಗಾದ್ರೆ ನಿಮ್ಮ ಮನೆಗೆ ಅಥವಾ ಕಟ್ಟಡಕ್ಕೆ ಬೇಕಾದ ಎಲ್ಲ ಸಾಮಗ್ರಿಗಳು ಒಂದೇ ಸೂರಿನಡಿಯಲ್ಲಿ ನಿಮಗೆ ಸಿಗುತ್ತೆ. ಹೌದು, ಮಡಂತ್ಯಾರಿನ ಹೃದಯ ಭಾಗದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಪ್ರಗತಿ ಎಂಟರ್ಪ್ರೈಸಸ್ 25 ವರ್ಷಗಳಿಂದ ಸೇವೆ ನೀಡುತ್ತಾ ಜನರ ಹೃದಯ ಗೆದ್ದಿರುವ ಕಟ್ಟಡ ಸಾಮಗ್ರಿಗಳ ಮಳಿಗೆಯಾಗಿದೆ. ಎಸಿಸಿ, ಅಲ್ಟ್ರಾಟೆಕ್, ರಾಮ್ಕೋ, ಜೆಎಸ್ಡಬ್ಲ್ಯೂ ಮುಂತಾದ 5 ಬ್ರ್ಯಾಂಡ್ನ ಸಿಮೆಂಟ್ಗಳು, ಟಾಟಾ, ಜೆಎಸ್ಡಬ್ಲ್ಯೂ, ವಿಸಾಖ ಮುಂತಾದ ಕ್ವಾಲಿಟಿ ರೂಫಿಂಗ್ ಶೀಟ್ಗಳು, ಕನಿಷ್ಠ 2 ಬ್ರ್ಯಾಂಡ್ನ ಕಬ್ಬಿಣದ ಸರಳುಗಳು, Asian Paints, Apollo Paints, Birla Opus ಮುಂತಾದ 4 ಬ್ರ್ಯಾಂಡ್ನ ಪೇಂಟ್ಗಳು, ಜಾಕ್ವಾರ್, ಸಿಂಪೋಲ್, ಜಲ್, ಪೆರಿವೇರ್, ಹಿಂಡ್ವೇರ್ ಮುಂತಾದ ಪ್ರತಿಷ್ಠಿತ ಬ್ರ್ಯಾಂಡ್ಗಳ ಬಾತ್ರೂಮ್ ಫಿಟ್ಟಿಂಗ್ಗಳು, ಇಂತಹ ಹಲವು ಬ್ರ್ಯಾಂಡ್ಗಳು ಒಂದೇ ಕಡೆ ಲಭ್ಯವಿರುವ ಪ್ರಗತಿ ಎಂಟರ್ಪ್ರೈಸಸ್ಗೆ ಹೊಸ ಸೇರ್ಪಡೆ ಕ್ರಿಯಾನ್ಸ ಟೈಲ್ಸ್. ನಿಮ್ಮ ಅಭಿರುಚಿ, ಆಸಕ್ತಿಗೆ ಅನುಗುಣವಾಗಿ ನೂರಾರು ಡಿಸೈನ್ಸ್ಗಳು, ಅತ್ಯುತ್ತಮ ಗುಣಮಟ್ಟದ ಟೈಲ್ಸ್ಗಳಿಗಾಗಿ ಇಂದೇ ಭೇಟಿ ಕೊಡಿ. Pragathi Enterprises, Mudantyar. Phone number 9008977047, 7090086121.